ಸ್ನೇಹಿತರೆ, ಬಹಳಷ್ಟು ಜನ ನನಗೆ ಈ ಕಲಶ ಪೂಜೆಯ ಬಗ್ಗೆ ಪ್ರಶ್ನೆಯನ್ನು ಕೇಳಿರಿ. ಬಹಳಷ್ಟು ಪ್ರಶ್ನೆಗಳು ಅವ ಇದರಲ್ಲಿ. ಆ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಇದರಲ್ಲಿ ನಿಮ್ಮ ಪ್ರಶ್ನೆ ಕೂಡ ಇರ್ತದೆ, ನೋಡ್ಬೋದು. ನಮ್ಮ ವೈದಿಕ ಪೂಜಾ ಪದ್ಧತಿಯಲ್ಲಿ ಈ ಕಲಶಕ್ಕೆ ಬಹಳಷ್ಟು ಮಹತ್ವದ. ಯಾವುದೇ ಶುಭ ಕಾರ್ಯಗಳಾಗಿರ್ಬೋದು, ಶುಭ ಸಮಾರಂಭಗಳಾಗಿರ್ಬೋದು, ಮನೆಯಲ್ಲಿ ಪೂಜಾ ಪುನಸ್ಕಾರಗಳು ಆಗಿರ್ಬೋದು, ಯಾವುದೇ ದೇವತೆಗಳ ಪೂಜೆ ಆಗಿರ್ಬೋದು, ಗೃಹ ವಾಸ್ತು ಆಗಿರ್ಬೋದು, ಏನೇ ಪೂಜೆ ಮಾಡಲಿ ಮೊದಲು ಈ ಕಲಶ ಪೂಜೆ ಇಲ್ಲದೆ ಯಾವುದೇ ಪೂಜೆಯನ್ನು ಮಾಡುವುದಿಲ್ಲ. ನಾವು ಇಡುವಂತಹ ಈ ಕಲಶ ಹೇಗಿರಬೇಕು, ಯಾವ ರೀತಿ ಇದ್ದಾಗ, ಈ ಬಹಳಷ್ಟು ಜನ ಪ್ರಶ್ನೆ ಕೇಳ್ತೀರಿ, ಕುಲದೇವರ ಹೆಸರಿನಲ್ಲಿ ಕಲಶವನ್ನು ಇಡ್ತೇವೆ, ಲಕ್ಷ್ಮೀ ದೇವಿ ಹೆಸರಲ್ಲೇ ಕಲಶವನ್ನು ಇಡ್ತೇವೆ, ಅಮಾವಾಸ್ಯೆಗಾಗಿ ಕಲಶವನ್ನು ಇಡ್ತೇವೆ, ಲಕ್ಷ್ಮೀ ಪೂಜೆ ಕಲಶ, ನಾನಾ ರೀತಿಯ ಪೂಜೆಯಲ್ಲಿ ನಾವು ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡ್ತೀವಿ. ನಾವು ಇಡುವಂಥ ಕಲಶದಲ್ಲಿ ಯಾವ ರೀತಿ ಇದ್ದಾಗ ಅದು ಅತ್ಯಂತ ನಿಮಗೆ ಶುಭವನ್ನು ತಂದು ಕೊಡ್ತದೆ, ಅದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಇನ್ನು ಯಾವ ಲೋಹದಿಂದ ಕಲಶವನ್ನು ಇಟ್ಟಾಗ ಅತ್ಯಂತ ಶುಭ ಅಂತ ಅನಿಸ್ಕೊಳ್ತದೆ ಅದನ್ನು ಕೂಡ ತಿಳಿಸ್ತೇನೆ. ಮೊದಲೇದಾಗಿ ಕಲಶವನ್ನು ಯಾವ ದಿನ ಸ್ವಚ್ಛ ಮಾಡಬೇಕು, ಯಾವ ದಿನ ಅಂದರೆ ಈಗ ಅಮಾವಾಸ್ಯೆಗೆ ಕಲಶವನ್ನು ಇಟ್ಟಿರ್ತೀರಿ. ಈ ಕೆಲವರು ಏನು ಪ್ರಶ್ನೆ ಕೇಳ್ತೀರಿ ಅಂದ್ರೆ, ಅಮಾವಾಸ್ಯೆ ದಿವಸ ಇಟ್ಟ ಕಲಶದಲ್ಲಿ ಆ ಏನು ವಿಳೆದೆಲೆ ಇಟ್ಟಿರ್ತೇವಲ್ಲ ಅದು ಕೊಳೆತು ಹೋಗ್ಬಿಡ್ತದೆ, ಅದಕ್ಕಾಗಿ ಆ ಎಲೆಯನ್ನು ತೆಗೆದು ಬೇರೆ ಎಲೆಯನ್ನು ಇಡಬಹುದಾ ಅಂತ ಪ್ರಶ್ನೆ ಕೇಳ್ತೀರಿ. ಇನ್ನು ಆ ಕಲಶವನ್ನು ಹೇಗೆ ಸ್ವಚ್ಛ ಮಾಡಬೇಕು, ಯಾವ ದಿನ ಸ್ವಚ್ಛ ಮಾಡಬೇಕು ಅಂತ ಪ್ರಶ್ನೆ ಕೇಳ್ತೀರಿ. ಇದಕ್ಕೆ ಉತ್ತರ, ಪ್ರತಿ ಅಮಾವಾಸ್ಯೆಗೊಮ್ಮೆ ಕಳಶ ಇಡೋರು ಏನು ಮಾಡಬೇಕು ಅಂತಂದರೆ, ಅದನ್ನು ಹೆಂಗೆ ಸ್ವಚ್ಛ ಮಾಡಬೇಕು ಅಂತಂದರೆ, ಕಲಶ ಯಾವಾಗಲೂ ವಿಸರ್ಜನೆ ಇಲ್ಲದೆ ತೆಗಿಬಾರ್ದು. ಈಗ ನಾವು ಅಮಾವಾಸ್ಯೆಗಿಟ್ಟ ಕಲಶವನ್ನು ಯಾವತ್ತು ಅಂತಂದರೆ, ನಿಮ್ಮ ಮನೆ ಪದ್ಧತಿಗತೆ ಪ್ರತಿನಿತ್ಯ ಆ ಕಲಶಕ್ಕೆ ಪೂಜೆ ಮಾಡ್ಕೋತ ಹೋಗ್ತೀರಿ, ಮುಂದೆ ಮತ್ತೆ ಅಮಾವಾಸ್ಯೆ ಬಂದ ತಕ್ಷಣ ಕಲಶವನ್ನು ಇಡ್ತೀರಿ. ಆದರೆ ಕಲಶವನ್ನು ಇಟ್ಟ ಮೇಲೆ ಅದಕ್ಕೆ ವಿಸರ್ಜನೆ ಇರ್ತದೆ. ವಿಸರ್ಜನೆ ಮಾಡದೆ ಕಲಶವನ್ನು ತೆಗಿಲಿಕ್ಕೆ ಬರೋದಿಲ್ಲ. ಅಮಾವಾಸ್ಯೆಗಿಟ್ಟಂಥ ಕಲಶವನ್ನು ನೀವು ಅಂದರೆ ನಿಮ್ಮ ಮನೆ ಪದ್ಧತಿ ಅಮಾವಾಸ್ಯೆಗೊಮ್ಮೆ ಬದಲಾಯಿಸೋ ಇತ್ತಂದರೆ ಚತುರ್ದಶಿ ದಿವಸ, ಅಂದರೆ ಅಮಾವಾಸ್ಯೆ ಹಿಂದಿನ ದಿವಸ ಸಾಯಂಕಾಲ ಆ ಕಲಶಕ್ಕೆ ಅಕ್ಷತೆಯನ್ನು ಹಾಕಿ ಧೂಪ ದೀಪ ಮಾಡಿ ಅಕ್ಷತೆನೋ ಹಾಲು ಸಕ್ಕರೆ ನೈವೇದ್ಯ ತೋರಿಸಿ ಕಲಶ ವಿಸರ್ಜನೆ ಮಾಡಿಬಿಡಬೇಕು. ರಾತ್ರಿ ಸಮಯದಲ್ಲಿ ಆ ಕಲಶವನ್ನು ತೆಗೆದು ಸ್ವಚ್ಛವಾಗಿ ತೊಳೆದು ಇಟ್ಕೊಳ್ಬೇಕು. ಮತ್ತೆ ಮಾರನೇ ದಿವಸ ಅಮಾವಾಸ್ಯೆ ದಿವಸ ಕಲಶವನ್ನು ಯಥಾ ಪ್ರಕಾರ ಸ್ಥಾಪನೆ ಮಾಡಬೇಕು. ಇದು ಪ್ರತಿ ಅಮಾವಾಸ್ಯೆಗೊಮ್ಮೆ ಇಡುವಂಥವರು ಕಲಶವನ್ನು.
ಇನ್ನು ಪ್ರತಿ ಶುಕ್ರವಾರಕ್ಕೊಮ್ಮೆ ಕಲಶ ಇಡೋರು, ಶುಕ್ರವಾರ ಶುಕ್ರವಾರ ಕಲಶ ಇಟ್ಟು ಪೂಜೆ ಮಾಡೋರು ಕೂಡ ಅದೇ ರೀತಿಯಾಗಿ, ಅಂದರೆ ಗುರುವಾರ ಸಾಯಂಕಾಲ ಸಮಯದಲ್ಲಿ ಕಲಶ ವಿಸರ್ಜನೆಯನ್ನು ಮಾಡಬೇಕು. ಮಾಡಿ ಅವತ್ತು ರಾತ್ರಿ ಕಲಶವನ್ನು ತಿಕ್ಕಿ ಇಟ್ಕೊಂಡು ಬಿಡಬೇಕು. ಶುಕ್ರವಾರ ಬೆಳಗ್ಗೆ ಪೂಜೆಯನ್ನು ಮಾಡಬೇಕಾದ್ರೆ ಕಲಶ ಸ್ಥಾಪನೆಯನ್ನು ಮಾಡಬೇಕು. ಅದೇ ರೀತಿಯಾಗಿ ಮುಂದುವರಿಸಬೇಕು. ಗುರುವಾರ ದಿವಸ ಮತ್ತೆ ಮುಂದಿನ ಗುರುವಾರ ದಿವಸ ಕಲಶ ವಿಸರ್ಜನೆ, ಸಾಯಂಕಾಲ ಸಮಯದಲ್ಲಿ ಕಲಶ ವಿಸರ್ಜನೆಯನ್ನು ಮಾಡಿ ಮತ್ತೆ ಮಾರನೇ ದಿವಸ ಶುಕ್ರವಾರ ದಿವಸ ಹೊಸ ಕಲಶವನ್ನು ಇಡಬೇಕು. ಇದು ಕಲಶವನ್ನು ಸ್ವಚ್ಛತೆ ಮಾಡಬೇಕು. ಇನ್ನು ಕಲಶದ ಎಲೆಗಳು ಕೊಳತು ಹೋಗ್ತದೆ. ಕೊಳತು ಹೋದಂಥ ಎಲೆಗಳನ್ನ ಇಟ್ಟು ಪೂಜೆ ಮಾಡೋದು ಚಲೋ ಅನ್ಸಂಗಿಲ್ಲ. ಅದಕ್ಕಾಗಿ ಏನು ಮಾಡಬೇಕು, ಕಲಶವನ್ನು ಪೂರ್ಣ ಕುಂಭ ಏನಿರ್ತದಲ್ಲ, ತಂಬಿಗೆ ಅಂತ ಹೇಳ್ತೀವಿ, ಅದನ್ನು ನಾವು ಅಳಗಾಡಿಸ್ಬಾರ್ದು. ಅಮಾವಾಸ್ಯೆಗೊಮ್ಮೆ ಚೇಂಜ್ ಮಾಡೋರಿದ್ದವರು ಅಳಗಾಡಿಸ್ಬಾರ್ದು. ಆ ಮೇಲಿನ ಒಂದು ಕಾಯಿಯನ್ನು ಎತ್ತಿ ಆ ಎಲೆಯನ್ನು ತೆಗೆದು ಮತ್ತೆ ಹೊಸ ಎಲೆಯನ್ನು ಇಟ್ಟು ಅದರ ಮೇಲೆ ಕಾಯಿ ಇಟ್ಟು ಪೂಜೆಯನ್ನು ಮಾಡ್ಬೋದು. ಆದರೆ ಅದೇ ಕೊಳತಂಥ ಎಲೆಗಳನ್ನು ಇಟ್ಕೊಂಡು ಪೂಜೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಆ ವಿಳೆದೆಲೆಯನ್ನು ಬೇರೆ ಹಾಕ್ಬೋದು. ವಿಳೆದೆಲೆ ಬದಲಾಗಿ ಕೆಲವರು ಪ್ರಶ್ನೆ ಕೇಳ್ತಿರ್ತೀರಿ, ಆ ಎಲೆ ಹಾಕ್ಬೋದಾ, ಈ ಎಲೆ ಹಾಕ್ಬೋದಾ ಅಂಥೇಳಿ. ಯಾವಾಗಲೂ ನಾವು ಲಕ್ಷ್ಮೀ ದೇವಿಯನ್ನು ಆಹ್ವಾನ ತಾಂಬೂಲ ದಕ್ಷಿಣೆ ಕೊಟ್ಟು ಮಾಡ್ಕೋತೀವಿ ಅಂದಮೇಲೆ ವಿಳೆದೆಲೆ ಅಲ್ಲದೆ ಬೇರೆ ಯಾವುದೇ ಎಲೆಗಳನ್ನು ಬಳಸಬಾರ್ದು. ಇನ್ನು ನಾವು ಬೇರೆ ದೇವತೆಗಳನ್ನು ಆಹ್ವಾನ ಮಾಡ್ಕೊಳ್ತಿರ್ತೀವಿ. ಈ ವಾಸ್ತು ಶಾಂತಿ ಆಗಿರ್ಬೋದು, ನಾನಾ ಥರದ ಶಾಂತಿಯನ್ನು ಮಾಡಿದಾಗ ಕಲಶದಲ್ಲಿ ಬೇರೆ ಬೇರೆ ಒಂದು ದೇವತೆಗಳನ್ನು ಆಹ್ವಾನ ಮಾಡ್ಕೊಳ್ತಿರ್ತೀವಿ. ನವಗ್ರಹಗಳ ಆಹ್ವಾನ ಇರ್ತದೆ. ಈ ರೀತಿ ಇದ್ದಾಗ ಈ ಮಾವಿನ ಎಲೆಗಳನ್ನು ಇಟ್ಟು ಸಹ ನಾವು ಕಲಶವನ್ನು ಇಟ್ಕೊಳ್ತೇವೆ. ಯಾಕಂದರೆ ಅಲ್ಲಿ ನಾವು ಬೇರೆ ಬೇರೆ ದೇವತೆಗಳನ್ನು ಆಹ್ವಾನ ಮಾಡ್ಕೊಳ್ಳೋದಿರ್ತದೆ. ಹೀಗಾಗಿ ಈ ಮಾವಿನ ಎಲೆಗಳು ಕೂಡ ಅತ್ಯಂತ ಶುಭ ಅಂತ ಅನಿಸ್ಕೊಡ್ತದೆ. ಆದರೆ ಲಕ್ಷ್ಮೀ ದೇವಿ ಅಥವಾ ಈ ಒಂದು ಅಮಾವಾಸ್ಯೆ ಕಲಶ ಆಗಿರ್ಬೋದು, ಶುಕ್ರವಾರ ಕಲಶ ಆಗಿರ್ಬೋದು, ಈ ಮಹಾಲಕ್ಷ್ಮಿ ಕಲಶ ಇಡಬೇಕು ಅಂತಂದಾಗ ನಾವು ವಿಳೆದೆಲೆ ಇಟ್ಟರೆ ಅತ್ಯಂತ ಶ್ರೇಷ್ಠ ಅಂಥೇಳಿ ಅನ್ನಿಸ್ಕೊಳ್ತದೆ. ಇನ್ನು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಮಾಡುವಾಗ 5 ತರಹದ ಬೇರೆ ಬೇರೆ ಹಣ್ಣಿನ ಎಲೆಗಳನ್ನು ಕೂಡ ಇಟ್ಟು ಪೂಜೆ ಮಾಡುವಂಥ ಪದ್ಧತಿ ಕೆಲವು ಕಡೆ ಅದ. ಅದೇ ರೀತಿ ಗುರುವಾರ ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡುವಾಗ ಇಡಬಹುದು. 5 ತರಹದ ಹಣ್ಣುಗಳನ್ನು ಉಡಿ ತುಂಬ್ತಾರೆ. 5 ತರಹದ ಹಣ್ಣಿನ ಎಲೆಗಳನ್ನು ಕಲಶಕ್ಕೆ ಇಡುವಂಥ ಪದ್ಧತಿ ಕೆಲವು ಕಡೆ ಅದ. ಅದನ್ನು ಕೂಡ ನಾನು ನೋಡೇನಿ. ಆದರೆ ತಾಂಬೂಲ ದಕ್ಷಿಣೆ ಕೊಟ್ಟು ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಳೋದಿರ್ತದಲ್ಲ, ಅದು ಅತ್ಯಂತ ಶ್ರೇಷ್ಠ ಅಂಥೇಳಿ ಅನಿಸ್ಕೊಳ್ತದೆ. ಇನ್ನು ಕೆಲವರು ಪ್ರಶ್ನೆಯನ್ನು ಕೇಳಿರಿ ನನಗೆ, ಈ ನಮ್ಮನೆಯಲ್ಲಿ ಕಾಯಿ ಇಡುವಂಥ ಪದ್ಧತಿ ಇಲ್ಲ, ಕೇವಲ ಕುಂಭ ಮಾತ್ರ ಇಡುತ್ತೇವೆ, ಕಲಶದ ಮೇಲೆ ಕಾಯಿ ಇಡುವಂಥ ಪದ್ಧತಿ ಇಲ್ಲ, ಹಾಗೂ ಕೂಡಿಸ್ಬಹುದಾ ಅಂತ ಪ್ರಶ್ನೆಯನ್ನು ಕೇಳಿರಿ. ಕೆಲವು ಸಲ ಏನಾದರೂ ಆದಾಗ ಮನೆಯಲ್ಲಿ ಅಪಶಕುನದ ಸೂಚನೆಗಳು ಬಂದಾಗ ಕೆಲವು ಸಲ ಏನು ಮಾಡ್ತಾರೆ, ಕಾಯಿಯನ್ನು ತೆಗೆದುಬಿಡೋದು, ಕೇವಲ ಕುಂಭ ಮಾತ್ರ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಅಂದರೆ ಕಲಶ ಮಾತ್ರ ಇಟ್ಟು ಪೂಜೆಯನ್ನು ಮಾಡ್ತಾರೆ, ಮೇಲಿನ ಕಾಯಿ ಇಡುವುದಿಲ್ಲ.
ಆ ರೀತಿ ಕೆಲವು ಸಲ ಏನಾಗ್ಬಿಡ್ತದೆ, ಅದನ್ನೇ ಸರಿಯಾಗಿ ತಿಳಿದುಕೊಳ್ಳಾರ್ದೆ ಮುಂದಿನವರು ಏನು ಮಾಡ್ತಾರೆ, ಇದೇ ರೀತಿಯಾಗಿ ನಮ್ಮ ಮನೆಯಲ್ಲಿ ಪದ್ಧತಿ ಇತ್ತು, ನಾವು ಹೀಗೆ ಮಾಡ್ಕೋತ ಹೋಗಬೇಕು ಅಂಥೇಳಿ ಕಾಯಿ ಇಡ್ದಾರ್ದೆ ಬರೀ ಕಲಶವನ್ನು ಇಟ್ಕೋತ ಬಂದುಬಿಡ್ತಾರೆ. ಅದು ಅಲ್ಲ, ಪೂರ್ಣ ಕುಂಭ ಆಗಬೇಕು ಅಂತಂದರೆ, ಅಂದರೆ ಕಲಶ ಅಂತ ಹೇಳಿ ನಾವು ತೆಗೆದುಕೊಳ್ಳೋದಾದರೆ ಪೂರ್ಣವಾಗಿ ಕಾಯಿಯನ್ನು ಇಟ್ಟು ತಾಂಬೂಲ ದಕ್ಷಿಣೆ ಸಹಿತ ಆಕೆಗೆ ಫಲವನ್ನು ಕೊಟ್ಟು ನಾವು ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡಿಕೊಂಡ್ರೆ ಅದು ಪೂರ್ಣ ಕಲಶ ಅಂತ ಅನ್ಸ್ಕೊಳ್ತ. ಈ ಕಲಶದಲ್ಲಿ ನೀರು ಹಾಕೋದು ಒಳ್ಳೆಯದು ಅಥವಾ ಧಾನ್ಯ ಹಾಕಿದರೆ ಒಳ್ಳೆಯದು ಅನ್ನೋ ಪ್ರಶ್ನೆ ಎಷ್ಟೋ ಜನ ಕೇಳ್ತಿರ್ತೀರಿ. ಕಲಶದಲ್ಲಿ ಈಗ ಕೆಲವೊಂದು ವಿಧಿವಿಧಾನ ಅದ, ಕೆಲವೊಂದಕ್ಕೆ ನಾವು ಧಾನ್ಯವನ್ನೇ ಹಾಕಬೇಕಾಗ್ತದ, ಕೆಲವೊಂದಕ್ಕೆ ನಾವು ಜಲವನ್ನೇ ತುಂಬಬೇಕಾಗ್ತದ. ಆ ರೀತಿ ಕೆಲವೊಂದು ಸಲ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾದ್ರೆ ಅದರಲ್ಲಿ ಧನ ಧಾನ್ಯವನ್ನು ತುಂಬಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಇನ್ನು ಕೆಲವು ಸಲ ನಮಗೆ ಪ್ರಸಂಗಾನುಸಾರವಾಗಿ ಕೆಲವು ಸಲ ಜಲವನ್ನೇ ತುಂಬಬೇಕಾಗ್ತದೆ, ಅದೇ ಶ್ರೇಷ್ಠ ಅಂಥೇಳಿ. ಅದನ್ನು ಕೂಡ ನಾನು ಯಾವಾಗ ಯಾವ ಕಲಶದಲ್ಲಿ ಯಾವಾಗ ಏನು ತುಂಬಬೇಕು ಅದನ್ನು ನಾನು ನಿಮಗೆ ಪೂಜೆಯನ್ನು ಮಾಡುವ ಸಮಯದಲ್ಲಿ ಖಂಡಿತವಾಗಿಯೂ ಹೇಳ್ಕೊಟ್ಟಿರ್ತೇನೆ. ಇನ್ನು ಪ್ರತಿ ಸಲ ಕಲಶವನ್ಕೆ ಇಟ್ಟಂಥ ಕಾಯಿಯನ್ನು ಏನು ಮಾಡಬೇಕು? ಈ ಅಮಾವಾಸ್ಯೆ ದಿವಸ ಇಟ್ಟಂಥ ಕಲಶದ ಕಾಯಿಯನ್ನು ಒಡೆದ ಮೇಲೆ ಅದನ್ನು ಇಟ್ಕೊಳ್ಬಾರ್ದು, ಒಡೆದು ಬಿಡಬೇಕು. ಒಡೆದು ಏನಾದರೂ ಸಿಹಿ ಪದಾರ್ಥಗಳನ್ನಾಗಲಿ ಅಡುಗೆಗಾಗಲಿ ಅದನ್ನು ಬಳಸಿದರೆ ಒಳ್ಳೆಯದು. ಅದೇ ರೀತಿ ಮಾಡಬೇಕು, ಮನೆ ಮಂದಿನೇ ಊಟ ಮಾಡಿದರೆ ಬಹಳನೇ ಶ್ರೇಷ್ಠ. ಇನ್ನು ಕಲಶಕ್ಕೆ ಇಟ್ಟಂಥ ಕಾಯಿ ಸೀಳಿದರೆ ಏನು ಮಾಡಬೇಕು ಅಂತಂದರೆ, ಮುಂದೆ ಶುಕ್ರವಾರ ಮಂಗಳವಾರ ಒಂದು ದಿವಸ ನೋಡಿಕೊಂಡು ಕಾಯಿ ಸೀಳಿದ ಕಾಯಿ ಇಡಬಾರ್ದು, ಅದನ್ನು ತೆಗೆದು ಬೇರೆ ಹೊಸ ಕಾಯಿಯನ್ನು ಶುಕ್ರವಾರ ಮಂಗಳವಾರ ನೋಡಿಕೊಂಡು ಇಡಬೇಕು. ಇನ್ನು ಮೊಳಕೆ ಬಂದರೆ ಬಹಳನೇ ಶ್ರೇಷ್ಠ ಅಂತ ಹೇಳ್ತೀವಿ. ಯಾಕಂದರೆ ಅಭಿವೃದ್ಧಿಯ ಸಂಕೇತ. ಕಲಶಕ್ಕೆ ಇಟ್ಟಂಥ ಕಾಯಿ ಮೊಳಕೆ ಬಂದರೆ ಬಹಳನೇ ಶುಭ ಸೂಚನೆ, ಮನೆಯಲ್ಲಿ ಮುಂದೇನೋ ಒಳ್ಳೆಯ ಕಾರ್ಯಗಳು ಆಗ್ತದಂತ ಹೇಳಿ. ಆ ರೀತಿ ಆದಾಗ ಆ ಕಾಯಿಯನ್ನು ತೆಗೆದು ಒಂದು ಕಡೆ ಇಟ್ಟು ಬೇರೆ ಹೊಸ ಕಾಯಿಯನ್ನು ಇಡಬೇಕು. ಆ ಕಾಯಿಯನ್ನು ನಿಮ್ಮ ಮನೆಯಲ್ಲಿ ಜಾಗ ಇದ್ದರೆ ಅದನ್ನು ಕಾಯಿಯನ್ನು ಹಚ್ಕೊಳ್ಬೇಕು, ಅಂದರೆ ತೆಂಗಿನ ಗಿಡವನ್ನು ಮಾಡ್ಕೊಳ್ಬೋದು. ಜಾಗ ಇಲ್ಲ ಅಂದರೆ ಯಾರಿಗಾದರೂ ತಾಂಬೂಲ ದಕ್ಷಿಣೆ ಸಹಿತ ಕಲ್ಪವೃಕ್ಷ ದಾನ ಅತ್ಯಂತ ಶ್ರೇಷ್ಠ ದಾನ ಅನ್ಸ್ಕೊಳ್ತದೆ, ದಾನವಾಗಿ ಕೊಡ್ಬೋದು. ಇನ್ನು ಕಲಶ ಪೂಜೆಗೆ ಯಾವ ಲೋಹದ ಕಲಶ ಅತ್ಯಂತ ಶುಭ ಅನ್ನೋದನ್ನು ತಂದು ಕೊಡ್ತದ ಅಂತ ಅನ್ನೋದಾದರೆ ಬೆಳ್ಳಿ ಚಂದ್ರನ ಲೋಹ ಅಂತ ಹೇಳ್ತೀವಿ. ಮನೆಗೆ ಶಾಂತಿ ನೆಮ್ಮದಿಯನ್ನು ತಂದು ಕೊಟ್ಟರೆ ತಾಮ್ರ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಸೂರ್ಯನ ಪ್ರತೀಕ, ಅದು ಕೂಡ ನಮಗೆ ಧನ ಧಾನ್ಯ ಸಂಪತ್ತು ಅಂತ ಹೇಳಿ ಹೇಳ್ತೇವೆ. ಇನ್ನು ಹಿತ್ತಾಳೆ ಗುರುವಿನ ಲೋಹ ಅಂತ ಹೇಳ್ತೀವಿ.
ಬಂಗಾರ, ಹಿತ್ತಾಳೆ ಇವೆಲ್ಲವೂ ಗುರುವಿನ ಒಂದು ಜ್ಞಾನದ ಪ್ರತೀಕ ಅಂಥೇಳಿ, ಇದು ಕೂಡ ಮನೆಗೆ ಮಂಗಳಮಯವಾದದ್ದು ಅಂಥೇಳಿ ಮಂಗಳವಾರ ದಿವಸ ಗೌರಿ ಪೂಜೆಯನ್ನು ಮಾಡಬೇಕಾದ್ರೆ, ಮಂಗಳವಾರ ದಿವಸ ಕಲಶವನ್ನು ಇಡಬೇಕಾದ್ರೆ ಆ ರೀತಿ ಇದ್ದಾಗ ಹಿತ್ತಾಳೆ ಲೋಹವನ್ನು ಇಟ್ಟು ಪೂಜೆಯನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಸೋಮವಾರ ದಿವಸ, ಸೋಮವಾರ ಅತ್ಯಂತ ಶುಭ ಅಂಥೇಳಿ ಬೆಳ್ಳಿಯ ಒಂದು ಲೋಹದಿಂದ ಮಾಡಿದಂಥ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡ್ತೀವಿ. ಅದೇ ಶುಕ್ರವಾರ ದಿವಸ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯ ಅಂತ ಹೇಳ್ತೀವಿ. ತಾಮ್ರದ ಕಲಶ ಅತ್ಯಂತ ಶ್ರೇಷ್ಠ. ಆದರೆ ಈ ಸ್ಟೀಲಿನ ಕಲಶವನ್ನು ಇಡ್ಲಿಕ್ಕೆ ಹೋಗಬಾರ್ದು. ಶನಿಯ ಲೋಹ ಅಂತ ಹೇಳ್ತೀವಿ, ಅದು ಕಬ್ಬಿಣ ಅಂತ ಹೇಳ್ತೀವಿ. ಕಬ್ಬಿಣದಲ್ಲಿ ನಾವು ಯಾವತ್ತೂ ಕಲಶವನ್ನು ಕೂಡಿಸ್ಬಾರ್ದು. ಸ್ಟೀಲಿಂದು, ಪ್ಲಾಸ್ಟಿಕ್ಕಿಂದು, ಈಗ ಎಷ್ಟೋ ಆಡಂಬರದ ಕಲಶಗಳು ಒಳಗೆಲ್ಲ ಪ್ಲಾಸ್ಟಿಕ್ ಇರ್ತದೆ, ಅಂಥವನ್ನು ಕೂಡಿಸ್ಬಾರ್ದು. ಇನ್ನೂ ಒಂದು ವಿಷಯ ಹೇಳ್ತೇನೆ ಕೇಳ್ರಿ. ಇಲ್ಲಿ ಜರ್ಮನ್ ಬೆಳ್ಳಿ ಅಂಥೇಳಿ ಈಗ ಒಂದಿನ ಹೊಸದು ಬರ್ಲಿಕ್ಕತ್ತದ, ಅದು ಮೆಟ್ಲ್ ಅಂತ ಇರ್ತದೆ. ಅಂಥ ಕಲಶವನ್ನು ದಯವಿಟ್ಟು ಕೂಡಿಸ್ಲಿಕ್ಕೆ ಹೋಗಬೇಡ್ರಿ. ನಿಮ್ಗೆ ಕೂಡಿಸ್ಲಿಕ್ಕೆ ಆಗದೇ ಇದ್ರೂ ಸಹ ಸಾದಾ ಒಂದು ಸಣ್ಣ ತಾಮ್ರ ತಮಗಿ ತಂದು ಕಲಶ ಕೂಡಿಸ್ರಿ. ದಿಖಾವ ಅಂಥೇಳಿ ಮಂದಿ ನೋಡಲಿ ಅಂಥೇಳಿ ಬೆಳ್ಳಿಗತೆ ಕಾಣಿಸ್ತದ ಅಂಥೇಳಿ ಆ ಮೆಟಲ್ ಅಂದರೆ ಜರ್ಮನ್ ಸಿಲ್ವರ್ ಅಂತ ಹೇಳ್ತಾರೆ ಅದಕ್ಕೆ, ಅಂಥ ಒಂದು ಕಲಶವನ್ನು ದಯವಿಟ್ಟು ಕೂಡಿಸ್ಲಿಕ್ಕೆ ಹೋಗಬೇಡ್ರಿ. ಅದರಿಂದ ಮನೆಯಲ್ಲಿ ಮಾನಸಿಕ ನೆಮ್ಮದಿ ಇರುವುದಿಲ್ಲ. ಅದು ಯಾವುದೇ ಒಂದು ಒಳ್ಳೆಯ ಲೋಹ ಅಲ್ಲ ಅಂಥೇಳಿ ಸುಮ್ಮನೆ ನಾವು ಅದನ್ನು ಉಪಯೋಗಿಸೋದು, ದೇವತಾ ಕಾರ್ಯಗಳಿಗೆ ಉಪಯೋಗಿಸೋದು ಒಳ್ಳೆಯದಲ್ಲ ಅಂಥೇಳಿ. ಈ ರೀತಿಯಾಗಿ ಇನ್ನು ಸ್ಟೀಲಿನ ಸಾಮಗ್ರಿಗಳನ್ನು ಮನೆಯ ದೇವರ ಮನೆಯಲ್ಲಿ ಆದಷ್ಟು ಬಳಸೋದು ಅಷ್ಟೊಂದು ಒಳ್ಳೆಯಲ್ಲ, ದೇವತಾ ಕಾರ್ಯಗಳಿಗೆ ಬಳಸೋದು ಒಳ್ಳೆಯದಲ್ಲ ಅಂಥೇಳಿ. ಹೀಗಾಗಿ ಕಲಶವನ್ನು ಬೆಳ್ಳಿ, ತಾಮ್ರ, ಹಿತ್ತಾಳೆ ಇವೇನು ಭಾಳನ ಅದು ತಾಮ್ರದ ತಂಬಿಗೆ 250-300 ರೂಪಾಯಿ ಕೊಟ್ಟರೆ ನಿಮ್ಗೊಂದು ತಾಮ್ರದ ತಂಬಿಗೆ ಬರ್ತದೆ. ಅದರಲ್ಲಿ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡೋದು ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದೆ. ಅದಕ್ಕಾಗಿ ಈ ಜರ್ಮನ್ ಆಗಿರ್ಬೋದು, ಜರ್ಮನ್ ಸಿಲ್ವರ್ ಆಗಿರ್ಬೋದು, ಅಥವಾ ಈ ಸ್ಟೀಲಿನ ತಂಬಿಗೆ ಆಗಲಿ ಕಲಶವನ್ನು ಇಡಲಿಕ್ಕೆ ದಯವಿಟ್ಟು ಹೋಗಲಿಕ್ಕೆ ಹೋಗಬೇಡ್ರಿ. ಇನ್ನು ಕುಲದೇವರ ಹೆಸರಲ್ಲಿ ಕಲಶವನ್ನು ಇಡ್ತೀರಿ. ಇಟ್ಟಾಗ ಇನ್ನೊಂದೇನೋ ಪೂಜೆ ಬಂತು, ಮಹಾಲಕ್ಷ್ಮಿ ಪೂಜೆ ಬಂತು, ಈ ಕಲಶವನ್ನು ಇಟ್ಟುಬಿಟ್ಟೇವಿ, ಕುಲದೇವರ ಕಲಶ ಇಟ್ಟಿರ್ತೀವಿ. ಇನ್ನು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕಾದ್ರೆ ಇನ್ನೊಂದು ಕಲಶ ಇಡಬೇಕಂತ ಬಹಳಷ್ಟು ಜನ ಪ್ರಶ್ನೆ ಕೇಳ್ತೀರಿ. ನಾವು ಯಾವತ್ತೂ ಕುಲದೇವರ ಕಲಶದಲ್ಲಿ ಮತ್ತೊಂದು ದೇವರನ್ನ ಆಹ್ವಾನ ಮಾಡಲಿಕ್ಕೆ ಬರುವುದಿಲ್ಲ. ನೀವು ಪಕ್ಕದಲ್ಲೇ ಇನ್ನೊಂದು ಕಲಶ ಇಟ್ಟು ಲಕ್ಷ್ಮೀ ದೇವಿಯನ್ನು ಆವಾಹನ ಮಾಡಿಕೊಂಡು ಪೂಜೆ ಮಾಡಬೇಕು. ನೀವು ಒಂದಲ್ಲ, ಎರಡಲ್ಲ, ನಾಲ್ಕಲ್ಲ, ಹತ್ತಲ್ಲ, ಎಷ್ಟು ಬೇಕಾದರೂ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಪ್ರತಿಯೊಂದು ಕಲಶದಲ್ಲಿ ನಾವು ಬೇರೆ ಯಾವುದೇ ದೇವರನ್ನು ಆಹ್ವಾನ ಮಾಡ್ಕೊಳ್ಳಿದ್ರೆ ಕೇವಲ ಒಂದೇ ಒಂದು ದೇವರನ್ನು ಒಂದು ಕಲಶದಲ್ಲಿ ಆಹ್ವಾನ ಮಾಡ್ಕೊಳ್ಳಿಕ್ಕೆ ಬರ್ತದೆ. ಒಂದೇ ದೇವರನ್ನು ಒಂದು ಕಲಶದಲ್ಲಿ ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಈಗ ನಾವು ನವಗ್ರಹ ಪೂಜೆಯನ್ನು ಮಾಡಿದಾಗ ನೀವು ನೋಡಿರ್ಬೋದು, ವಾಸ್ತು ಶಾಂತಿ ಆಗಿರ್ಬೋದು, ಸತ್ಯನಾರಾಯಣ ಪೂಜೆ ಆಗಿರ್ಬೋದು, 9 ಬಟ್ಲಗಳನ್ನು ಇಟ್ಟಿರ್ತಾರೆ, 9 ಅವುಗಳ ಧಾನ್ಯ ಇಟ್ಟಿರ್ತಾರೆ. ಒಂದರಲ್ಲಿ ಒಂದು ಗ್ರಹಗಳನ್ನು ಆಹ್ವಾನ ಮಾಡೋದಿಲ್ಲ ಅವರು.
9 ಕಲಶವನ್ನು ಬೇರೆ ಬೇರೆ ಬೇರೆಯಾಗಿ ಇಟ್ಟಿರ್ತಾರೆ. ಯಾವುದೇ ದೇವರ ಒಂದು ದೇವತಾ ಕಾರ್ಯವನ್ನು ಮಾಡಿದಾಗ ಒಂದು ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಿದಾಗ ಅದರ ಇನ್ನೊಂದು ದೇವರನ್ನು ಆಹ್ವಾನ ಮಾಡ್ಕೊಳ್ಳಿಕ್ಕೆ ಬರುವುದಿಲ್ಲ. ಅದಕ್ಕಾಗಿ ಯಾವ ದೇವರ ಪೂಜೆಯ ಹೆಸರಿನಲ್ಲಿ ಕಲಶವನ್ನು ಇಟ್ಟಿರ್ತೀವೋ ಅದೇ ದೇವರ ಪೂಜೆಯನ್ನು ನಾವು ಮಾಡಿಕೊಳ್ಬೇಕು. ಈ ರೀತಿ ತಪ್ಪು ತಪ್ಪುಗಳನ್ನು ಮಾಡಿ ಅದೇ ಯಾವ ಮಾಡಿದ ಪೂಜೆಯು ಫಲ ಕೊಡುವುದಿಲ್ಲ. ಅಷ್ಟೇ ಅಲ್ಲ, ಅದರಿಂದ ದೋಷ ಬಂದು ನಾನಾ ಥರದಿಂದ ತೊಂದರೆಯನ್ನು ಮನೆಯಲ್ಲಿ ಅನುಭವಿಸ್ಲಿಕ್ಕೆ ಶುರುವಾಗ್ತದೆ. ಅದಕ್ಕೆ ಕಲಶದ ವಿಷಯದಲ್ಲಿ ಯಾವಾಗಲೂ ತಪ್ಪಲಿಕ್ಕೆ ಹೋಗಬಾರ್ದು. ಕಂಠದವರೆಗೂ ನೀರಿರಬೇಕು. ಅದರಲ್ಲಿ ಅರಿಶಿನ, ಅಕ್ಷತೆ ಎಲ್ಲವ, ಅರಿಶಿನ, ಕುಂಕುಮ, ಅಕ್ಷತೆ, ತಾಂಬೂಲ, ದಕ್ಷಿಣೆ ಎಲ್ಲವನ್ನು ಹಾಕಿದ ಮೇಲೆ ಕಲಶವನ್ನು ಮೇಲೆ ತೆಂಗಿನಕಾಯಿಯನ್ನು ಇಡಬೇಕು. ಅಷ್ಟೇ ಅಲ್ಲ, ಕೆಲವರು ಏನೇನೋ ಹಾಕಬೇಕು, ಅದನ್ನು ಹಾಕ್ರಿ ಇದನ್ನು ಹಾಕ್ರಿ, ಧನ ಧಾನ್ಯ ಸಮೃದ್ಧಿ ಬರ್ತದೆ, ಅದೆಲ್ಲ ಏನೂ ಇಲ್ಲ. ಜಲದಲ್ಲಿ ಲಕ್ಷ್ಮೀ ದೇವಿ ಇರ್ತಾಳೆ, ವಾಸ ಇರ್ತದೆ. ಅದರಲ್ಲಿ ಆಹ್ವಾನ ಮಾಡ್ಕೊಳ್ಬೇಕಂದ್ರೆ ಆಕೆಗೆ ಅರಿಶಿನ, ಕುಂಕುಮ, ತಾಂಬೂಲ, ದಕ್ಷಿಣೆಯನ್ನು ಕೊಟ್ಟು ಆಹ್ವಾನ ಮಾಡ್ಕೊಳ್ದಿರ್ತದೆ ಹೊರತು ನೀವು ಬೇರೆ ಕಲಶದಲ್ಲಿ ಬೇರೆ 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 ಸಾಮಗ್ರಿಗಳನ್ನು ಹಾಕಿ ಆ ಕಲಶಕ್ಕೆ ದೋಷವನ್ನು ತಂದುಕೊಳ್ಬೇಡ್ರಿ. ಏನು ಹಾಕಬಾರ್ದು, ಕೇವಲ ಅರಿಶಿನ, ಕುಂಕುಮ, ಅಕ್ಷತೆ, ತಾಂಬೂಲ, ದಕ್ಷಿಣೆ ಇಷ್ಟಾದರೆ ಕಲಶ ಪೂರ್ಣ. ಅದು ಕಲಶಕ್ಕೆ ಆಮೇಲೆ ಬೇಕಂದ್ರೆ ಮಂಗಳಸೂತ್ರ ಹಾಕ್ಕೊಳ್ಬೇಕು, ಕಾಲುಂಗುರ ಪಿಲ್ಲೆ ಇದ್ದರೆ ಹಾಕಬೇಕು. ಅದು ಬಿಟ್ಟರೆ ಬೇರೆ ಯಾವ ವಸ್ತುಗಳನ್ನು ಕಲಶದಲ್ಲಿ ಹಾಕ್ಲಿಕ್ಕೆ ಹೋಗಬೇಡ್ರಿ. ಅರಿಶಿಣ ಬೇರು ಹಾಕಬೇಕಾ ಅಂತಂದು, ಅರಿಶಿಣ ಬೇರು ನಾವು ಗೌರಿ ಆಹ್ವಾನ ಮಾಡಬೇಕಾದ್ರೆ ಧಾನ್ಯವನ್ನು ಹಾಕಿದಾಗ ಅರಿಶಿಣದ ಬೇರನ್ನು ಹಾಕ್ತೀವಿ, ಒಣ ಕೊಬ್ಬರಿಯನ್ನು ಹಾಕ್ತೀವಿ. ಆದರೆ ಜಲದಲ್ಲಿ ನಾವು ಕಲಶದಲ್ಲಿ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಬೇಕಾದ್ರೆ ಅರಿಶಿನ, ಕುಂಕುಮ, ಅಕ್ಷತೆ, ತಾಂಬೂಲ, ದಕ್ಷಿಣೆ ಸಾಕು, ಬೇರೆ ಏನು ಹಾಕಬಾರ್ದು. ಇನ್ನು ಕಲಶ ಸ್ಥಾಪನೆಗೆ ಒಂದು ಸ್ವಲ್ಪ ಅಕ್ಷತೆ ಕೆಳಗೆ ಹಾಕಿ ಇಡಬೇಕು. ನಿತ್ಯ ಕಲಶ ಆಗಿರಲಿ, ಅಮಾವಾಸ್ಯೆ ಕಲಶ ಆಗಿರಲಿ, ಯಾವುದೇ ಕಲಶ ಆಗಿರಲಿ, ಈ ಕಲಶ ವಿಷಯದಲ್ಲಿ ಸ್ವಲ್ಪ ಕೆಳಗೆ ರಂಗವಲ್ಲಿಯನ್ನು, ಅಷ್ಟದಳದ ಕಮಲವನ್ನು ಹಾಕಬೇಕು, ಸ್ವಲ್ಪ ಅಕ್ಷತೆಯನ್ನು ಹಾಕಿ ಕಲಶವನ್ನು ಸ್ಥಾಪನೆ ಮಾಡಬೇಕು. ನೀವು ಸರಿಯಾದ ರೀತಿಯಲ್ಲಿ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಿದಾಗ ಕುಟುಂಬದ ಹಿತದೃಷ್ಟಿ ಆಗ್ತದೆ, ಸಂಪತ್ತು, ಉತ್ತಮ ಆರೋಗ್ಯ ಸಿಗ್ತದೆ, ಒಳ್ಳೆಯ ಶಿಕ್ಷಣ ಸಿಗ್ತದೆ ಮಕ್ಕಳಿಗೆ, ಮಕ್ಕಳ ಭವಿಷ್ಯ ಕೂಡ ಒಳ್ಳೆಯದಾಗ್ತದೆ, ಮನೆಯಲ್ಲಿ ಬರುವಂಥ ಎಲ್ಲ ತಾಪತ್ರಯಗಳು ಕೂಡ ಕಡಿಮೆ ಆಗ್ತದೆ. ಇಲ್ಲದಿದ್ದರೆ ತಪ್ಪು ತಪ್ಪಾಗಿ ನಾವು ಪೂಜೆಯನ್ನು ಮಾಡ್ಲಿಕ್ಕತ್ತಾಗ ಆ ಪೂಜೆಯ ಫಲ ಯಾವುದೂ ಸಿಗೋದಿಲ್ಲ, ಶ್ರಮ ಮಾತ್ರ ಸಿಗ್ತದೆ, ಅದರ ಪೂಜೆಯ ಫಲ ನಮ್ಗೆ ಯಾವುದೂ ಸಿಗೋದಿಲ್ಲ. ಅದಕ್ಕಾಗಿ ತೆಂಗಿನಕಾಯಿಯನ್ನು, ವಿಳೆದೆಲೆ, ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಮಾಡೋದು ಅತ್ಯಂತ ಶ್ರೇಷ್ಠ ಅಂಥೇಳಿ ಈ ಎಲ್ಲ ನಿಮ್ಮ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಟ್ಟೀನಿ ಕಲಶದ ವಿಷಯದಲ್ಲಿ ಅಂಥೇಳಿ. ಇನ್ನು ಮತ್ತು ಈ ವಿಷಯದೊಳಗೆ ಎಷ್ಟು ಮಂದಿ ಪ್ರಶ್ನೆ ಕೇಳಿದರೆ ಅಷ್ಟು ಪ್ರಶ್ನೆಗೂ ಉತ್ತರ ಕೊಟ್ಟೇನಿ ಅಂದ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.